ಸುಖಿನಃ ಸಂತು ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಸರ್ವೇ ಸುಗುಣಶಾಲಿನಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಸಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
వస్తాము.
ಇಂದು ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂತಹ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಜನ್ಮದಿನದ ಶುಭಾಶಯಗಳು. ಅವರು ಸಮಾಜಕ್ಕೆ ಮತ್ತು ಧರ್ಮಕ್ಷೇತ್ರಕ್ಕೆ, ಅದೇ ರೀತಿಯಾಗಿ ಬಡಬಗ್ಗರಿಗೆ, ಗ್ರಾಮೀಣ ಪ್ರಜೆಗಳಿಗೆ ಅನೇಕ ಬಗೆಯಾದಂತಹ ಯೋಜನೆಗಳನ್ನು ಹೊಂದಿ ಉತ್ತಮವಾದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರು ಮತ್ತು ಅವರ ಕುಟುಂಬ, ಅವರ ಎಲ್ಲ ಪರಿವಾರದವರು, ಅವರಿಗೆಲ್ಲ ಭಗವಂತನ ದೇವರ ಅನುಗ್ರಹ ಸದಾ ಇರಲಿ. ಅವರು ನೂರಾರು ಕಾಲ ಆಯುರ ಆರೋಗ್ಯಗಳಿಂದ ಅವರು ಜೀವಿಸಿ ಸಮಾಜಕ್ಕೆ ಮಾರ್ಗದರ್ಶಕರಾಗಿ ಮತ್ತು ನಮ್ಮ ಧರ್ಮಸ್ಥಳ ಕ್ಷೇತ್ರದ ಇನ್ನಷ್ಟು ಅಭಿವೃದ್ಧಿ ಮತ್ತು ವ್ಯವಸ್ಥೆ, ಜನಪರವಾದ ಸೇವೆಯನ್ನ ಮಾಡುವಂತಾಗ್ಲಿ ಅಂತ ನಮ್ಮ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಶುಭ.